ನಮಸ್ಕಾರ. ಇದು ಜನರ ಪ್ರಶ್ನೆ, ಇದು ಸಾರ್ವಜನಿಕರ ಆಕ್ರೋಶ, ಇದು ಕಳಪೆ ಕಾಮಗಾರಿಯ ನಗ್ನ ಸತ್ಯ. ವಿಜಯಪುರ ಜಿಲ್ಲೆಯ ಸಿಂದಗಿಯಿಂದ ಅಲಮೇಲ ಹೋಗುವ ಪ್ರಮುಖ ರಸ್ತೆ ರಿಪೇರಿ ಕಾಮಗಾರಿ ಇದೀಗ ಭಾರೀ ವಿವಾದಕ್ಕೆ ಕಾರಣವಾಗಿದೆ. ರಸ್ತೆ ರಿಪೇರಿ ಹೆಸರಿನಲ್ಲಿ ಮಣ್ಣು ಖಡಿ ಮಿಕ್ಸ್, ಕೆಸರು ಮಿಶ್ರಿತ ಮೇಲೆಯೇ ಡಾಂಬರ್. ಇದು ರಸ್ತೆನಾ ಅಥವಾ ಕೇವಲ ಹೆಸರಿನ ಕಾಮಗಾರಿಯ? ಸ್ಥಳೀಯರು ಪ್ರಶ್ನಿಸುತ್ತಿದ್ದಾರೆ. ಇಂಥ ರಿಪೇರಿ ಮಾಡಿದ ರಸ್ತೆ ಎಷ್ಟು ದಿನ ಉಳಿಯುತ್ತದೆ? ಡಬಲ್ ಟ್ರಾಲಿ ಟ್ರ್ಯಾಕ್ಟರ್ ಹೊಡೆತಕ್ಕೆ ಈ ರಸ್ತೆ ತಾಳುತ್ತದೆಯಾ? ಈ ಗಂಭೀರ ವಿಷಯವನ್ನು ಸಹಾಯಕ ಎಂಜಿನಿಯರ್ ಅರುಣ್ ಕುಮಾರ್ ಅವರ ಗಮನಕ್ಕೆ ತಂದಾಗ, ನಮ್ಮ ಕಾಮಗಾರಿ ಇದೇ ರೀತಿ ಎಂಬ ಅಸಡ್ಯದ ಉತ್ತರ. ಏನಪ್ಪ ಅರುಣ್ ಕುಮಾರ್ ಅವರೇ, ಇದು ರಸ್ತೆನಾ ಇಲ್ಲ ಮಣ್ಣು ಕೆಸರು ಜಾತ್ರೆಯ? ಪ್ರಶ್ನೆ ಒಂದೇ, ಇದೇ ರೀತಿ ಅಂದ್ರೆ ಜನರ ತೆರಿಗೆ ಹಣಕ್ಕೆ ಇದೇ ಗೌರವನ? ಹಲವು ವರ್ಷಗಳ ನಂತರ ರಿಪೇರಿ ಕಂಡ ಈ ರಸ್ತೆಗಳು ಕೆಲವೇ ತಿಂಗಳಲ್ಲಿ ಮತ್ತೆ ಗುಂಡಿಗಳಾಗುವುದು ಖಚಿತ ಎಂಬ ಅನುಮಾನ. ಸ್ಥಳೀಯರ ಆಕ್ರೋಶ ಇನ್ನಷ್ಟು ತೀವ್ರ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗಿದೆಯಾ ಈ ರಸ್ತೆ ಕಾಮಗಾರಿ? ಒಂದೆಡೆ ಸರಿಯಾಗಿ ಆಫೀಸಿಗೆ ಬರಾದ ಆರೋಪ, ಮತ್ತೊಂದೆಡೆ ರಾಷ್ಟ್ರನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಆರೋಪ, ಇನ್ನೊಂದೆಡೆ ಕಳಪೆ ಕಾಮಗಾರಿ. ಇಂಥ ಬೇಜವಾಬ್ದಾರಿ ಅಧಿಕಾರಿಗೆ ಅಂಕುಶ ಹಾಕುವರು ಯಾರು? ನಾವು ಮತ್ತೆ ಕೇಳ್ತೀವಿ, ಅರುಣ್ ಕುಮಾರ್ ಅವರೇ, ಈ ರಸ್ತೆ ಜನರಿಗ ಅಥವಾ ನಿಮ್ಮ ಸ್ಟ್ಯಾಂಡರ್ಡ್ ಕಾಮಗಾರಿಗ? ಏನ್ ಹೇಳ್ತೀರಾ ಮಿಸ್ಟರ್ ಅರುಣ್ ಕುಮಾರ್ ಅವರೇ? ಮಾಧ್ಯಮ ನೋಡ್ತಿದೆ, ಜನ ನೋಡ್ತಿದ್ದಾರೆ, ಉತ್ತರ ಬೇಕು. ಅಲ್ಲ, ಇಷ್ಟು ಬೇಜವಾಬ್ದಾರಿನ ಅಥವಾ ನಿಮಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ವಿಜಯಪುರ ಜಿಲ್ಲೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ? ಇನ್ನಾದರೂ ತನಿಖೆಯಾಗುತ್ತದಾ? ಜನರ ರಸ್ತೆ, ಜನರ ಹಕ್ಕು ಉಳಿಯುತ್ತದಾ? ಈ ಪ್ರಶ್ನೆಗಳಿಗೆ ಉತ್ತರ ಬೇಕಿದೆ. ಇದು ಕೇವಲ ರಸ್ತೆ ವಿಚಾರವಲ್ಲ, ಇದು ಜನರ ಸುರಕ್ಷತೆ, ಇದು ಸಾರ್ವಜನಿಕ ಹಣದ ಹೊಣೆಗಾರಿಕೆ. ನಾವು ಪ್ರಶ್ನಿಸುತ್ತೇವೆ, ನಾವು ಜನರ ಧ್ವನಿ.